ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಈ ವಿಡಿಯೋ ಅಂತ ಹೇಳಿದ್ರೆ, ನಮ್ಮ ಮನೆಗಳಲ್ಲಿ ನಾವು ಚಿಕ್ಕ ಪುಟ್ಟ ಚೇಂಜಸ್ಗಳನ್ನ ನಾವೇ ಮಾಡಿಕೊಂಡು ಹೋದರೆ ನಮಗೆ ಯಾವುದೇ ರೀತಿ ಕಷ್ಟಗಳಾಗಲಿ, ದೃಷ್ಟಿ ಆಗಲಿ, ಯಾವುದೇ ಒಂದು ಮಾಟ ಮಂತ್ರ ಏನೇ ಮಾಡಿಸಿದ್ರೂ ಕೂಡ ನಮಗೆ ತಗಲಲ್ಲ. ಅದಕ್ಕೇ ಹೇಳೋದು, ಮನೇನ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಇಟ್ಕೊಂಡ್ರೆ ಯಾವುದೇ ರೀತಿ ನಮಗೆ ಕಷ್ಟಗಳು ನಮ್ಮ ಹತ್ರ ಸುಳಿಯಲ್ಲ ಅಂತ ನಾವು ಅನ್ಕೋತೀವಿ. ಈ ವಿಡಿಯೋ ಬಂದು ತುಂಬ ಜನ ಸ್ಕಿಪ್ ಮಾಡಿ ಮತ್ತೆ ನನಗೆ ಕಮೆಂಟನ್ನು ಕೇಳ್ತೀರಾ. ಹಾಗಾದರೆ ನೀವು ಪ್ಲೀಸ್ ಎಲ್ಲರೂ ಕೂಡ ಒಂದು 10 ನಿಮಿಷ ಟೈಮ್ನ ಕೊಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಎಲ್ಲನೂ ಅರ್ಥ ಆಗುತ್ತೆ. ಮತ್ತು ನಿಮಗೆ ಅರ್ಥ ಆಗಿಲ್ಲ ಅಂದರೆ, ನನಗೆ ಜಾಸ್ತಿ ನೋಡಿನೂ ಕೂಡ ಅರ್ಥ ಆಗಿಲ್ಲ ಅಂದರೆ ಕಮೆಂಟನ್ನು ಮಾಡಿ. ಒಂದು ಸತಿ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸತಿ ವಿಡಿಯೋನ ನೋಡಿ, ಎಲ್ಲ ಕ್ಲಿಯರಾಗಿ ನಿಮಗೆ ಅರ್ಥ ಆಗುತ್ತೆ. ಈ ಥರ ನಿಂಬೆಹಣ್ಣನ್ನು ನಾನು ಒಂದು ವಿಡಿಯೋನ ಮಾಡಿದೆ, ನಿಂಬೆಹಣ್ಣನ್ನು ಇಟ್ಟರೆ ಮುನ್ಸೂಚನೆ ಸಿಗುತ್ತೆ ನಮಗೆ ಅಂತ. ಹೌದು, ಖಂಡಿತವಾಗ್ಲೂ ನಮ್ಮನೆಗೆ ಏನಾದರೂ ದೃಷ್ಟಿ ಆಗಿದ್ರೆ, ಏನಾದರೂ ಕೆಟ್ಟದ್ದು ಬಯಸಿದರೆ, ಯಾರೋ ಏನಾದರೂ ಕೆಟ್ಟದ್ದು ಬಯಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ನಿಂಬೆಹಣ್ಣು ನಮಗೆ ಮುನ್ಸೂಚನೆ ನೀಡುತ್ತೆ. ಇದರಿಂದ ನಮಗೆ ಅರ್ಥ ಆಗುತ್ತೆ ನಮ್ಮನೆಗೆ ಏನೋ ಕೆಟ್ಟದಾಗ್ತಾ ಇದೆ ಅನ್ನೋದು. ಆವಾಗ ನಾವು ಅರ್ಥ ನಾವು ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳೋದ್ರಿಂದ ಏನೂ ನಮಗೆ ಹತ್ರಕ್ಕೆ ಬರಲ್ಲ. ಅವ್ರು ಏನು ಮಾಡ್ತಿದ್ದಾರೆ, ಯಾರಿಗೆ ದೃಷ್ಟಿ ಹಾಕ್ತಿದ್ದಾರೆ ಅವ್ರಿಗೆ ರಿಟರ್ನ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ನಿಂಬೆಹಣ್ಣು ಅನ್ನೋದು ಒಳ್ಳೆಯದಕ್ಕೂ ಉಪಯೋಗಿಸ್ತಾರೆ, ಕೆಟ್ಟದಕ್ಕೂ ಉಪಯೋಗಿಸ್ತಾರೆ. ಆದರೆ ನಾವು ಕೆಟ್ಟದಕ್ಕೆಲ್ಲ ಉಪಯೋಗಿಸೋದು ಬೇಡ. ನಮ್ಮ ಮನೆ, ನಾವು ಗಂಡ ಮಕ್ಕಳು ಇಷ್ಟು ಜನ ಚೆನ್ನಾಗಿದ್ರೆ ಸಾಕು, ನಮ್ಮ ಮನೇಲಿ ನೆಮ್ಮದಿ ಇದ್ದರೆ ಸಾಕು. ಅದಕ್ಕೋಸ್ಕರ ನಾವು ನಮ್ಮ ಮನೆಗೋಸ್ಕರ ನಾವು ಮಾಡಿಕೊಡೋದ, ಬೇರೆಯವ್ರು ಹೇಗಾದರೂ ಮಾಡಿಕೊಳ್ಳಿ, ಒಂದಲ್ಲ ಒಂದು ದಿನ ಅವ್ರಿಗೆ ರಿಟರ್ನ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರಬೇಕು ಅಷ್ಟೇ. ಈ ನಿಂಬೆಹಣ್ಣು ನೋಡಿ, ಈ ಥರ ಚುಕ್ಕಿ ಚುಕ್ಕಿ ಇರೋದು, ಕಾಯಿ ಇರೋದು, ಆ ಥರ ನಿಂಬೆಹಣ್ಣ ತೊಗೊಂಡು ಬಂದು ಹಾಕೋಕೆ ಹೋಗಬೇಡಿ, ಸರಿನಾ? ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಫುಲ್ಲು ಯೆಲ್ಲೋ ಕಲರ್ ಇರಬೇಕು, ಯಾವುದೇ ರೀತಿ ಕಪ್ಪು ಚುಕ್ಕಿಗಳು ಇರಬಾರ್ದು. ಇನ್ನು ಗ್ಲಾಸ್ ಏನಿದೆ ಅದು ಫುಲ್ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಪ್ರತಿಯೊಂದು ಇಷ್ಟು ವೈಟ್ ಈ ಥರನೇ ಇರಬೇಕು. ಗ್ಲಾಸು ಹೇಳಬೇಕು ಅಂದರೆ ಈ ಥರನೇ ಗ್ಲಾಸ್ ಇರಬೇಕು. ಇದೆಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ, ಹೋಗಿ ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಕೇಳಿದ್ರೆ ಈ ಥರ ಅದರಲ್ಲಿ ಏನಾದರೂ ಪೈಂಟ್ ಹಾಕಿರೋದು, ಡಿಸೈನ್ ಇರೋದು, ಆ ಥರ ಗ್ಲಾಸ್ನ ತೊಗೋಬೇಡಿ, ಬೇಡ ಆ ಥರ ತೊಗೊಳ್ಳೋದು. ಈ ಥರ ನಾನು ಏನು ತೋರಿಸಿದ್ದೀನಿ ಈ ಥರ ಖಂಡಿತವಾಗ್ಲೂ ಸಿಗುತ್ತೆ. ಈ ಥರ ಒಂದಲ್ಲ ಎರಡು ತರಿಸಿಟ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ, ಸರಿನಾ?
ನೋಡಿ, ಎರಡು ನಿಂಬೆಹಣ್ಣಲ್ಲಿ ಎಷ್ಟು ವ್ಯತ್ಯಾಸ ಇದೆಯಲ್ವಾ? ನಾನು ಆ ಕಡೆ ಕೈಯಲ್ಲಿ ಇಟ್ಟಿದ್ದೀನಲ್ಲ ಯೆಲ್ಲೋ ಕಲರ್ ನಿಂಬೆಹಣ್ಣು, ಅದನ್ನು ಮಾತ್ರ ನೀವು ಹಾಕಬೇಕಾಗಿರೋದು. ಈ ಥರ ಕಾಯಿ ಇರೋದಾಗಲಿ ಚುಕ್ಕಿ ಚುಕ್ಕಿ ಇರೋದಾಗಲಿ ಆ ಥರನ ತಂದು ಹಾಕಬೇಡಿ. ಈಗ ನಿಂಬೆಹಣ್ಣು ಹಾಕ್ದ ಮೇಲೆ ಏನಾಗುತ್ತೆ ಸಿಸ್ಟರ್ ಅಂತ ಹೇಳಿದ್ರೆ, ಇವಾಗ ನಾವು ನಿಂಬೆಹಣ್ಣನ್ನ ಹಾಕ್ತೀವಲ್ವ, ಹಾಕಿದ ತಕ್ಷಣ ಅದು ಕೆಳಗಡೆ ಕೂತ್ಕೊಳ್ಳುತ್ತೆ. ಕೂತ್ಕೊಂಡ್ಮೇಲೆ ಅದು ನಮ್ಮ ಮನೆಗೆ ಏನಾದರೂ ದೃಷ್ಟಿಯಾಗಿದೆ, ಏನೋ ಒಂದು ಕೆಟ್ಟದಾಗಿದೆ ಅಂತ ಹೇಳಿದ್ರೆ ಒಂದು ಹಾಫ್ ಆನ್ ಅವರ್ 1 ಅವರಲ್ಲೇ ಅದು ಮೇಲ್ ಬರುತ್ತೆ, ಸರಿನಾ? ಮೇಲ್ ಬರುತ್ತೆ. ಇಲ್ಲಾಂದರೆ ನಾವು ನೋಡಿಲ್ಲ ಅಂತ ಹೇಳಿದ್ರೆ ಅದನ್ನು ನಾವು ಒಂದಿನ ಹಾಗೇನೆ ಬಿಟ್ಬಿಟ್ರೆ ಏನು ಬರುತ್ತೆ ಅಂದರೆ, ತುಂಬ ಜಾಸ್ತಿ ಏನಾದರೂ ಮಾಡಿಸಿದ್ದಾರೆ ನಮ್ಮ ಮನೆಗಳಿಗೆ ಅಂತ ಹೇಳಿದ್ರೆ ತುಂಬ ಕೆಟ್ಟ ಸ್ಮೆಲ್ ಬರುತ್ತೆ. ಅದನ್ನು ನಿಜವಾಗ್ಲೂ ಸ್ಮೆಲ್ ಮಾಡೋಕ್ಕಾಗಲ್ಲ, ಅಷ್ಟು ಕೆಟ್ಟ ಸ್ಮೆಲ್ ಬರುತ್ತೆ. ಅದಲ್ಲದೆ ನಿಂಬೆಹಣ್ಣು ಒಡೆದೋಗುತ್ತೆ, ಸರಿನಾ? ಒಳಗಡೆನೆ ಬರೀ ನಾವು ನೀರಲ್ಲಿ ಇಟ್ಟಿರೋದಲ್ವ, ನಿಂಬೆಹಣ್ಣು ಒಡೆದೋಗುತ್ತೆ, ಆ ಥರ ಆಗುತ್ತೆ, ಸರಿನಾ? ಆ ಥರ ಆದರೆ ಇನ್ನೂ ಜಾಸ್ತಿ ನಿಮ್ಮ ಮನೆಗೆ ಏನೋ ಆಗ್ತಾ ಇದೆ ಅನ್ನೋ ಒಂದು ಸೂಚನೆ ಕೊಡುತ್ತೆ. ಆವಾಗ ನೀವು ಏನು ಮಾಡಬೇಕು? ಈಗ ನೋಡ್ತಾ ಇದ್ದೀರಲ್ಲ, ಅದು ಕೆಳಗಡೆ ಇದೆ. ಎರಡೂ ನಾನು ಗ್ಲಾಸಲ್ಲಿ ಹಾಕಿ ತೋರಿಸಿದ್ದೀನಿ, ಎರಡೂ ಕೂಡ ಕೆಳಗಡೆ ಇದೆ. ಆಲ್ರೆಡಿ ಮನೇಲಿ ಇಟ್ಟಿದ್ದು ಇದು 2 ದಿನ ಆಗಿದೆ. ಇದು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಮನೆಗೆ ಇಟ್ಟಿರೋದು. ಅದು ನಾನು ಖಾಲಿ ಗ್ಲಾಸ್ಗೆ ನಿಮಗೆ ಹಾಕಿ ತೋರಿಸಿರೋದಷ್ಟೇ. ಈ ಥರ ನಾನು ಇಟ್ಟಿದ್ದೀನಿ. ಫಸ್ಟ್ ಒಂದು ವೀಡಿಯೋದಲ್ಲಿ ತೋರಿಸ್ಬೇಕಾದ್ರೆ ನಿಂಬೆಹಣ್ಣು ಮೇಲ್ ಬಂದಿತ್ತು ಅಲ್ವಾ, ಹಾಗೆಯೇ ಒಂದೇ ಥರ ನಾವು ವೆಯ್ಟ್ ಇರೋ ನಿಂಬೆಹಣ್ಣೆ ತೊಗೋತೀವಿ. ಯಾಕೆಂದರೆ ನಾವು ಇದಕ್ಕೆ ಬೇಕಿರೋದೇ ಎಲ್ಲೋ ಇರೋದು, ಸ್ವಲ್ಪ ದಪ್ಪ ಇರೋದು, ಆ ಥರ ನಿಂಬೆಹಣ್ಣು ಬೇಕು ಅಲ್ವಾ. ಅದು ಯಾವ ಥರ ಮೇಲ್ ಬರುತ್ತೆ ಅಲ್ವಾ? ಏನಾದರೂ ದೃಷ್ಟಿಯಾಗಿ ಕೆಟ್ಟದಾದರೆ ಮಾತ್ರ ಮೇಲ್ ಬರೋದು. ಎಷ್ಟೋ ಜನ ಇದೆಲ್ಲ ಮೂಢನಂಬಿಕೆ, ಇದನ್ನೆಲ್ಲ ಮಾಡಬಾರ್ದು ಅಂತಾರೆ. ಅವ್ರಿಗೇನು ಗೊತ್ತು, ನಿಂಬೆಹಣ್ಣಿನಿಂದ ಎಷ್ಟೋ ಕಷ್ಟಗಳು ದೂರ ಆಗುತ್ತೆ. ಉಪ್ಪಿನಿಂದನೂ ಅಷ್ಟೇ, ಉಪ್ಪಿನೂ ಕೂಡ ಸಾಮಾನ್ಯ ಅಂತ ತಿಳ್ಕೊಬಾರ್ದು. ಉಪ್ಪಿನಿಂದನೂ ಕೂಡ ನಮಗೆ ಮುನ್ಸೂಚನೆಗಳು ಸಿಗುತ್ತೆ. ಉಪ್ಪಿನಿಂದ ಕೂಡ ನಮಗೆ ಹಣಕಾಸಿನ ಸಮಸ್ಯೆ ಹೋಗುತ್ತೆ. ಆ ಥರ ಎಷ್ಟೋ ಜನ ಹೇಳ್ತಾರೆ ಇದೆಲ್ಲ ಮೂಢನಂಬಿಕೆ, ಯಾಕೆ ಏನು ಅಂತ. ಅವ್ರವರಿಗೆ ಕಷ್ಟ ಬಂದಾಗ ಮಾತ್ರ ಗೊತ್ತಾಗೋದು ಏನು ಏನು ಅಂತ. ಅದೆಲ್ಲ ನಾನು ಕೂಡ ತುಂಬ ಕಷ್ಟದಲ್ಲಿ ಇದ್ದಾಗ ಇದನ್ನೆಲ್ಲ ನಾನು ನಂಬ್ತಾ ಇರಲಿಲ್ಲ. ಇದನ್ನೆಲ್ಲ ಮಾಡಬಾರ್ದು, ಏನು ಮಾಡೋದು, ಇದನ್ನೆಲ್ಲ ಮಾಡಿದ್ರೆ ಏನು ಹೊಟ್ಟೋಗುತ್ತೋ ಏನು ಅಂತೆಲ್ಲ ಅಂದ್ಕೊಳ್ತಾ ಇದ್ದೆ. ಖಂಡಿತವಾಗ್ಲೂ ಇದು ನಿಜ. ನನಗೆ ಒಂದು ಸತಿ ತುಂಬ ಕಷ್ಟ ಬಂದಾಗ ಇದನ್ನೆಲ್ಲ ನಾನು ನಂಬಿ ಮನೇನ ಪಾಸಿಟಿವ್ ಆಗಿ ಇಟ್ಕೋತಿದ್ದೆ. ನಾನು ಯಾವುದೇ ರೀತಿ ಇವಾಗ ಹೊರಗಡೆ ಹೋಗಿ ಅವ್ರ ಹತ್ರ ಕೇಳಬೇಕು, ಇವ್ರ ಹತ್ರ ಕೇಳಬೇಕು, ದುಡ್ಡನ್ನ ಇಷ್ಟು ಕೇಳ್ತಾ ಇದ್ದಾರೆ. ಇವಾಗ ಹೋಗಿ ಯಾರ ಹತ್ರ ನಾವಾದರೂ ನಾವು ಕೇಳ್ತೀವಲ್ಲ, ಜ್ಯೋತಿಷ್ಯ ಆಗಲಿ ಹಜರತ್ಗಳ ಹತ್ರ ಆದರೂ ಹೋಗಿ ನಾವು ಕೇಳ್ತೀವಲ್ಲ, ಕೇಳಿದ್ರೆ ಅವರು ಫ್ರೀಯಾಗಿ ಮಾಡಿಕೊಡ್ತಾರಾ? ಇಲ್ಲ. ಇದೇ ಚಾನ್ಸ್ ಅಂತ ಅವರು ನಮಗೆ 5,000, 10,000, 3,000 ಅವರು ಇಷ್ಟ ಬಂದಂಗೆ ಈಸ್ಕೋತಾರೆ. ಆ ದುಡ್ಡುಗಳನ್ನು ಆ ಥರ ನಾವು ಖರ್ಚು ಮಾಡೋಕ್ಕಿಂತ ಮನೆಯಲ್ಲಿ ಈ ಥರ ಚಿಕ್ಕ ಪುಟ್ಟ ನಾವು ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೋಬೋದು. ನಮ್ಮ ಮನೇಲಿ ನಾವೇ ಎಲ್ಲನೂ ಕೂಡ ದೂರ ಮಾಡ್ಕೋಬಹುದು. ಅದಕ್ಕಾಗಿ ನಾನು ಕೂಡ ನಿಮ್ಮ ಜೊತೆ ನನಗೇನೇನು ನನ್ನ ಮನೇಲಿ ಏನೇನು ಮಾಡ್ಕೋತೀನಿ ಪಾಸಿಟಿವ್ಗೋಸ್ಕರ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ ಅಲ್ವಾ. ಕಷ್ಟ ಬಂದು ಹೋಗಿ ದುಡ್ಡನ್ನ ಎಲ್ಲರ ಹತ್ರನೂ ವೇಸ್ಟ್ ಮಾಡೋಕ್ಕಿಂತ ನಮ್ಮ ಮನೆಗಳಲ್ಲಿ ಚಿಕ್ಕ ಪುಟ್ಟ ಏನಿದೆ ಅದನ್ನೇ ನಾವು ಚೇಂಜಸ್ ಮಾಡಿಕೊಂಡ್ರೆ ನಮ್ಮನೆ ಖಂಡಿತವಾಗ್ಲೂ ಯಾವತ್ತೂ ಕೂಡ ಕಷ್ಟ ಅನ್ನೋದು ಬರಲ್ಲ, ಯಾವುದೇ ಹಣಕಾಸಿನ ಸಮಸ್ಯೆನೂ ಕೂಡ ಬರಲ್ಲ. ಏನಪ್ಪ ಅಂತ ಹೇಳಿದ್ರೆ, ಏನಾದರೂ ನಿಮ್ಮ ಮನೆಯಲ್ಲಿ ಕೆಟ್ಟ ಸ್ಮೆಲ್ ಬಂದು ನಿಂಬೆಹಣ್ಣು ಇಟ್ಟಿದ್ದೀರಾ ಅಂದ್ಕೊಡ್ತೀನಿ, ಒಂದಿನ ಆದಮೇಲೆ ನೆಕ್ಸ್ಟ್ ದಿನಕ್ಕೆ ಕೆಟ್ಟ ಸ್ಮೆಲ್ ಬರ್ತಾಯಿದೆ, ನಿಂಬೆಹಣ್ಣು ಗ್ಲಾಸ್ ಒಳಗಡೆನೆ ಒಡೆದೋಗಿದೆ, ಇಲ್ಲ ಅಂದರೆ ಫುಲ್ಲು ಮೇಲೆ ತೇಳ್ತಾ ಇದೆ ಅಂದರೆ ನೀವು ಆ ನಿಂಬೆಹಣ್ಣನ್ನ ತೆಗೆದು ಎಸ್ದ್ಬಿಡ್ಬೇಕು. ಎಲ್ಲಾದರೂ ದೂರ ಎಸ್ದ್ಬಿಡಿ. ಎಸ್ಬಿಟ್ಟು ಮತ್ತೆ ಆ ಲೋಟನ ಗ್ಲಾಸ್ ಲೋಟ ಏನಿದೆ ಅದನ್ನು ಕ್ಲೀನಾಗಿ ತೊಳ್ಕೊಂಡು ಕ್ಲೀನ್ ನೀರನ್ನ ತೊಗೊಂಡು ಆ ನೀರಿಗೆ ನೀವು ಚಿಟಿಕೆ ಉಪ್ಪನ್ನು ಹಾಕಬೇಕು. ಚಿಟಿಕೆ ಉಪ್ಪನ್ನು ಹಾಕಿ ಒಂದೊಳ್ಳೆ ಚೆನ್ನಾಗಿರೋ ಫ್ರೆಶ್ ಆಗಿರೋ ನಿಂಬೆಹಣ್ಣು, ಯಾವುದೇ ರೀತಿ ಕಲೆ ಇರಬಾರ್ದು, ಆ ನಿಂಬೆಹಣ್ಣನ್ನು ತಗೊಂಡು ಅದಕ್ಕೆ ಲೋಟದಲ್ಲಿ ಹಾಕೋಬೇಕು. ಲೋಟದಲ್ಲಿ ಹಾಕೊಂಡ ಮೇಲೆ ಅದಾದಮೇಲೆ ಏನಾದರೂ ನಿಮಗೆ ತೇಲ್ತಾ ಇದೆ ಮತ್ತೆ ಅಂತ ಅಂದರೆ ಅದೇನೂ ಆಗಲ್ಲ, ಒಂದು ಅರ್ಧ ಗಂಟೆಯಲ್ಲಿ ಇದಾಗುತ್ತೆ. ನೀವೇನಾದರೂ ಮನೆಗಳಲ್ಲಿ ಸ್ನಾನ ಮಾಡಿ ಮತ್ತು ಅದನ್ನು ನಾವು ನಮಾಜೆಲ್ಲ ಮಾಡ್ತೀನಿ, ದುವಾ ಮಾಡ್ತೀನಿ, ನಮಾಜ್ ಮಾಡ್ತೀನಿ, ಸರಿನಾ? ನಾನು ಆ ಥರ ಮಾಡ್ತೀನಿ. ನಿಮ್ಮ ಧರ್ಮದಲ್ಲಿ ನಿಮಗೆ ಏನು ಮಾಡಬೇಕು ಅನಿಸ್ತಿದೆ ಅದನ್ನು ಮಾಡ್ಕೊಂಡೋಗಿ, ನಾನೇನು ಕೂಡ ಹೇಳೋಕ್ಕಾಗಲ್ಲ, ನಿಮಗೆ ಸೇರಿದ್ದು. ನಾನು ಆ ಥರ ಮಾಡ್ತೀನಿ. ಆ ಥರ ಏನಾದರೂ ಆಗಿದೆ ಅಂದ ತಕ್ಷಣವೇ ನಾನು ಬೇಗ ಸ್ನಾನ ಮಾಡಿ ನಮಾಜ್ ಮಾಡಿ ಅದಕ್ಕೆ ನಿಂಬೆಹಣ್ಣನ್ನು ಹಾಕಿ ನಾನು ಇದನ್ನು ಪಾಸಿಟಿವ್ ಆಗಿ ಇಟ್ಕೊತೀನಿ. ಮನೆ ತುಂಬ ಕ್ಲೀನಾಗಿ ಇಟ್ಕೋತೀನಿ ನಾನು, ಯಾವುದೇ ರೀತಿ ಗಲೀಜಿನ ಇಟ್ಕೊಳ್ಳಲ್ಲ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತೀನಿ, ಯಾವುದು ಕೊಳೆ ಬಟ್ಟೆನ ಇಟ್ಕೊಳ್ಳಲ್ಲ. ಹಾಗೆ ನಮ್ಮ ಮನೇನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಏನು ಅವಶ್ಯಕತೆ ಇದೆ ಎಲ್ಲನೂ ಕೂಡ ಮಾಡ್ಕೋತೀನಿ ನಾನು. ಇನ್ನೊಂದು ವಿಷಯ, ಏನಾದರೂ ನಮ್ಮ ಮನೆಗೆ ಕೆಟ್ಟ ದೃಷ್ಟಿಯಾಗಿದೆ, ಏನೋ ಮಾಡಿಸಿದಾರ ಯಾರಾದರೂ ಅಂತ ಹೇಳಿದ್ರೆ ನಮಗೆ ಏನಾಗುತ್ತೆ ಅಂದರೆ ಮೈ ತುಂಬ ಭಾರ ಆಗುತ್ತೆ, ಸುಸ್ತಾಗುತ್ತೆ, ಏನು ಕೆಲಸ ಮಾಡೋಕ್ಕೆ ಆಗಲ್ಲ, ಒಂದು ನಮಾಜ್ ಮಾಡೋಕ್ಕಾಗಲ್ಲ, ನಿಮ್ಮ ಧರ್ಮದಲ್ಲಿ ಏನೋ ಒಂದು ಪೂಜೆ ಮಾಡೋಕ್ಕೋಗಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಜನಗಳ ಜೊತೆ ಬೆರೆಯೋಕ್ಕಾಗಲ್ಲ, ಕತ್ಲೆ ಕೋಣಲ್ಲೇ ಕೂತ್ಕೋಬೇಕು ಅನಿಸುತ್ತೆ. ಆ ಥರ ಹೊಟ್ಟೆ ಹಸಿಯಲ್ಲ, ನಿದ್ದೆ ಬರಲ್ಲ ಮೇನಾಗಿ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಆವಾಗ ನೀವು ಅದನ್ನೇ ಏನೋ ಆಗಿದೆ ಏನೋ ಆಗಿದೆ ಅಂತೂ ಹಾಗೇನೆ ಕೂತ್ಕೋಬೇಡಿ. ಒಂದು ಮನಸ್ಸನ್ನು ಮಾಡಿ ನೀವು ಎದ್ದೇಳಿ, ಎದ್ದು ಸ್ನಾನ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ನೀವು ಪಾಸಿಟಿವಾಗಿ, ಇಲ್ಲ ನಮಾಜ್ ಮಾಡಾಗಿದ್ರೆ ನಮಾಜ್ ಮಾಡಿ, ನಿಮ್ಮ ಧರ್ಮದಲ್ಲಿ ಏನಾದ್ರು ಪೂಜೆ ಮಾಡಬೇಕು ಅಂದಿದ್ರೆ ಪೂಜೆಗಳು ಮಾಡ್ಕೊಳ್ಳಿ. ಏನೋ ಒಂದು ಮನೇನ ಊದ್ಗಡ್ಡಿ ಏನು ಹೇಳೋದು, ಗಂಧದ ಕಡ್ಡಿ ಹಚ್ಚಿ, ಇಲ್ಲಾಂದರೆ ಸಾಂಬ್ರಾಣಿ ಹಾಕಿ, ದೀಪ ಹಚ್ಚಿ, ಮನೇನ ಎಷ್ಟು ಕ್ಲೀನಾಗಿ ಇಟ್ಕೊಂಡು ಎಷ್ಟು ಪಾಸಿಟಿವ್ ಆಗಿ ಇಟ್ಕೋತೀರಾ ಅಷ್ಟು ಕೂಡ ನಮ್ಮ ಮೈಂಡ್ ಫ್ರೀ ಆಗುತ್ತೆ, ನಮ್ಮ ಮನಸ್ಸು ಅಭಾರ ಅನಿಸುತ್ತೆ, ಎಷ್ಟೋ ನಮ್ಮ ಕಷ್ಟಗಳೆಲ್ಲ ದೂರ ಆಗ್ತಿದೆ ಅನಿಸುತ್ತೆ. ಅಷ್ಟು ನಿಮಗೆ ಮನೆ ಒಳಗಡೆನೇ ಇದ್ದು ಬೇಜಾರಾಗ್ತಿದ್ರೆ ಇದನ್ನೆಲ್ಲ ಮಾಡಿ ಹೊರಗಡೆ ಹೋಗಿ ಹೊರಗಡೆ ಸ್ವಲ್ಪ ಸುತ್ತಾಡ್ಕೊಂಡು ಬನ್ನಿ. ಹಾಗಾಗಿ ನಿಮ್ಮ ಮೈಂಡ್ ಫ್ರೀ ಆಗುತ್ತೆ. ಎಲ್ಲನೂ ಕೂಡ ಮನೆ ಒಳಗಡೆನೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರಬೇಡಿ. ನಮ್ಗೆ ಈಗ ಆಗ್ತಾಯಿದೆ, ನನಗೆ ಕಷ್ಟ ಆಗ್ತಾಯಿದೆ, ನಮಗೆ ಹಣದ ಪ್ರಾಬ್ಲಮ್ ಇದೆ, ನನಗೆ ಕೆಲಸ ಸಿಗ್ತಾ ಇಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ ಅಂದ್ಕೊಂಡೇ ಮನೆ ಒಳಗಡೆನೇ ಕೂತ್ಕೊಬಿಡಿ. ಅದನ್ನೆಲ್ಲ ತಲೆಯಿಂದ ತೆಗೆದಾಕಿ ಇದನ್ನೆಲ್ಲ ಪಾಸಿಟಿವ್ ಆಗಿ ಮಾಡಿ ನೀವು ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಯಾರ ಹತ್ರನೂ ಹೋಗಿ 5,000 10,000 ಕೊಟ್ಟು ಮೋಸ ಹೋಗಬೇಡಿ. ಮನೆಗಳಲ್ಲಿ ಚಿಕ್ಕ ಪುಟ್ಟ ಕೆಲಸ ನೀವೇ ಮಾಡ್ಕೊ.